ಮಾಯಾ ಪ್ರಪಂಚದವಳು ಸುಖಾನೇ ಹುಡುಕ್ಯಾವ, ಸುಖ ಇಲ್ರಿ ಅದರಾಗ.
ಹೌದು ಹೌದಪ್ಪ ಹೌದು.
ಎಷ್ಟೋ ಜನ ಸತ್ತ ಹೋಗ್ಯಾವ ಮ್ಯಾಗ.
ಮತ್ತೆ ಎದ್ರಾಗ ಸುಖ ಅದಾವ್ರಿ ತಾನ ಮಲ್ಲಪ್ಪ.
ಪ್ರಪಂಚ ಕನಸ ಹಾಕಬೇಡೋ ಮನಸ್ಸ.
ಹಾ ಹಾ.
ಈ ಪ್ರಪಂಚ ಎಂಬುದು ಕನಸ, ಇದ್ರೊಳಗ ನೀ ಹಾಕಬೇಡೋ ಮನಸ್ಸ.
ಮನಸ್ಸ.
ಭಕ್ತಿ ಶ್ರೇಷ್ಠ ಕೊನೆಗ ಅಂತ ಹೇಳ್ತಾರ.
ಹೌದೌದು.
ಅದಕ್ಕ ಮಗ ಬಂದ ಹಡದಿ ಲಗ್ನ ಮಾಡಿದಿ.
ಹೌದೌದು.
ಹಂಗ ಯಾವುದು ಶ್ರೇಷ್ಠ ಅಂತಕ್ಕಂಥದ್ದು ಮಾತಾ ಮಾತಾಡಕತ್ತೀನಿ ತಮ್ಮ ನೀ.
ಹೆಂಗ್ರಿಪ್ಪ? ಸಂಸಾರ ಏನಾಗತ್ತೆ ನೀವು ಮಾಲ್ಲ.
ಮಗ ಬಂದ ಹಡದ ಲಗ್ನ ಮಾಡಿದಿ, ನಡಿಲಾಕ ಬಂದಾಳ ಮನೆಗೆ ಸೊಸಿ.
ಸಸಿ.
ಆ ಸೊಸಿಗೆ ರಂಬಿಸಿದ್ರ ಊಟಕ್ಕೆ ಕೊಡ್ತಾಳ ಬಿಸಿ ಬಿಸಿ.
ಏನ್ರಿಪ್ಪ? ಬಿಸಿ ಬಿಸಿ.
ಆಕಿಗೆ ಏನಾದ್ರೂ ನೀ ತಿರುಗಿ ಅಂತಾದ್ಯಾಕ ಒಣಗಿ ಇಂತಾದ್ಯಾಕ ರೊಟ್ಟಿ ಅಂದ್ರ ಮುಖಕ್ಕೆ ಬಡಿತಾಳ ನಿನಗ ಮಸಿ.
ಏನ್ ಮಾಡ್ತಾಳಕ್ಕಿ? ಮೊದಲ ಕಾರ್ಯಗಳ ಹಿಂಗೇರ್ ಕಾಣ್ತೈತಿ ಮಸಿ.
ಆ, ಏನೈತಿದು ಪ್ರಪಂಚದ ಆಟ ತಿಳ್ಕೊರ್ ನೀವು.
ಹೌದೌದು.
ವಾಲ್ಯಾ ಕೋಳಿ ಅಂತ ತಿಳ್ಕೊಂಡ ನಿತ್ಯ ಹೋಗಿ ಬರೋರಿಗೆ ದಾರಿ ಬಡಿತಿದ್ದ.
ಹೌದು.
ಕೊಟ್ರ ಇಸ್ಕೋತಿದ್ದ, ಕೊಡ್ಲಿಲ್ಲ ಅಂದ್ರ ಕಸ್ಕೋತಿದ್ದ.
ಬಡದು ಹೌದು.
ಕಬರದಾರ ಜಬರ್ದಸ್ತಲ್ಲಿ ಅವರಿಗೆ ಹೊಡೆದ ಬಡದವ್ರಂತೆ ಏನೈತಿ ಹಿಂಗ ಕಳುವು ಮಾಡ್ತಿದ್ದ.
ಬಸ್. ಹೌದೌದು.
ಎದಕ್ಕಾಗಿ?
ಎದ್ರ ಸಲುವಾಗಿರಿಪ್ಪ?
ಸಂಸಾರ ಪ್ರಪಂಚಕ್ಕಾಗಿ.
ಹೆಂಡ್ರ ಮಕ್ಕಳಿಗೆ ಆಗಿ. ಹೌದು.
ಹೆಂಡತಿ ಮಕ್ಕಳು ಇವರಿಗೆ ಸಾಕಿ ಸಲುವು ಸಲುವಾಗಿ ಹಿಂಗ ಮಾಡ್ತಿದ್ದ.
ಹಾ ಹಾ.
ಹಿಂಗ ಎಷ್ಟೋ ಮಂದಿಗೆ ಹಿಂದ ಹೊಡೆದು ಹೊಡೆದು ಹೊಡೆದ ಒಂದ ಮನುಷ್ಯನ ಜೀವ ತೆಗೆದಪ್ಪ ಅಂದ್ರ ಅವನ ಹೆಸರು ಮ್ಯಾಲ ಒಂದ್ ಹಳ್ಳ ತಂದ ರಂಜನಿಗೆ ಹಾಕ್ತಿದ್ದ.
ಏನಾಗಿತ್ತು? ಏಳು. ಹಾ ಹಾ ಹಾ.
ಇಂಥವ್ ಎಷ್ಟು ರಂಜನಿಗೆ ತುಂಬಿದ್ದು ಗೊತ್ತನ?
ಎಟ್ರಿಪ್ಪ?
ಏಳ ರಂಜನಿಗೆ ತುಂಬಿದ್ದು ಅವನು.
ಹಾ ಹಾ, ಏಳು ರಂಜನಿಗೆ.
ಒಂದ್ ರಂಜನಿಗೆ ಎಷ್ಟು ಮಂದಿನ ಕೊಂದಿದ್ದ ಹಳ್ಳ ಹಾಕಿದ್ರ ಅರ್ಥ ಮಾಡ್ಕೊನಿ.
ಹೌದು.
ಇಂಥ ಸಮಯಕ್ಕೊಮ್ಮೆ ನಾರದ ಮಹರ್ಷಿಗಳು ಅದೇ ದಾರಿಲಿ ಹೊಂಟಾಗ ಅವ್ರಿಗೆ ಸಿಕ್ಕರು.
ಯಾರು? ಹಾ ಹಾ.
ಅವರಿಗೂ ನಾರದ ಹಿಡಿದು ಕೇಳಾಕತ್ತಿದ, ಕೊಡು.
ವಾಲ್ಯಾ ಕೋಳಿ ಹಿಡಿದ.
ಏನ್ ಹೇಳ್ದವ್ ನೀನಂತ ಬಿಚ್ಚ.
ಹೌದು.
ಮೊದಲೇ ಡಕಾಯಿತ, ದರೋಡೆಕೋರ, ಡಾಕು ಮನುಷ್ಯ.
ಹಾ ಹಾ. ಹೌದು.
ಕೊಟ್ರ ಇಸ್ಕೋದು, ಕೊಡ್ಲಿಲ್ಲ ಅಂದ್ರ ಅವ್ರ ಕಡೆ ಜಬರ್ದಸ್ತ್ ಬೇರೆ ಕಸ್ಕೊಂಡ ಅವ್ರ ಪ್ರಾಣ ತೆಗಿತಕ್ಕಂತ ವ್ಯಕ್ತಿ ಇದ್ದ.
ಹೌದು.
ಅವಾಗ ನಾರದ ಮಹರ್ಷಿ ಅಂದ್ರು, ಯಪ್ಪ ಇದೆಲ್ಲ ಯಾಕೆ ಮಾಡಾಕತ್ತಿದಿ, ಮಾಡುವಂತ ಉದ್ದೇಶ ಏನೈತಿ ಅಂತ ಹೇಳಿದಾಗ, ಇದು ನನ್ನ ಪ್ರಪಂಚಕ್ಕಾಗಿ, ಇದು ನನ್ನ ಸಂಸಾರಕ್ಕಾಗಿ, ಇದು ನನ್ನ ಹೆಂಡ್ರ ಮಕ್ಕಳ ಸಾಕುಗೋಸ್ಕರವಾಗಿ ಬೇಕಾಗ್ಯದ, ಸಲುವುಗೋಸ್ಕರವಾಗಿ ಅಂತ ತಾನ.
ಏನಂದ್ರು? ಹಾ ಹಾ. ಪ್ರಪಂಚ. ಹೌದು. ಹೌದು.
ಅವಾಗ ವಾಲ್ಯಾಕೋಳಿಗೆ ನಾರದ ಮಹರ್ಷಿ ತನ, ಯಪ್ಪ ನೀ ಏನ್ ಮಾಡಾಕತ್ತಿದಿ, ಇದು ಪಾಪ ಆಗತ್ತದ, ಇದರಿಂದ ನಿನಗೆ ದೋಷ ಬರ್ತದ, ಈ ಪಾಪಕ್ಕ ಪ್ರಾಯಶ್ಚಿತ್ತ ನೀ ಭೋಗಿಸ್ಬೇಕಾಗತ್ತದ.
ಏನಂತ? ಹೌದು. ಪಾಪ ಆಗ್ತದ. ಹೌದು ಹೌದು. ಹೌದೌದು.
ಇದನ್ನ ಹೆಂಡ್ರು ಮಕ್ಕಳು ಸಂಸಾರ ಪ್ರಪಂಚಕ್ಕಾಗಿ ಮಾಡಾಕತ್ತಿದೆ ಅಂದ್ರೆ ಈ ಪಾಪದಾಗ ನಿನ್ನ ಮಗ ಪಾಲೆಟ್ಟು ತಗೋತಾನ ಕೇಳು, ನಿನ್ನ ಹೆಂಡತಿ ಎಟ್ಟು ಪಾಲ್ ತಗೋತಾಳ ಕೇಳು.
ಹೌದ್. ಕೇಳು.
ಹೋಗ ಮನೆಗೆ ಹೋಗಿ ಹೆಂಡ್ರ ಮಕ್ಕಳಿಗೆ ಇದನ್ನ ವಿಚಾರ ಮಾಡ್ಕೊಂಡು ಬಾ ಅಂದಾಗ ಅವಾಗ ನಾರದಗ ವಾಲ್ಯಾಕೋಳಿ ಅಂತಾನ, ಗಬ್ರು
ಏನಂತ? ಹಾ ಹಾ ಏನ್ ತೆಗದಿ ಕಾಲಾದಿ?
ಹೆಂಡ್ರ ಮಕ್ಕಳಿಗೆ ಕೇಳಾಕ ನಾನು ಊರಿಗೆ ಕಳಿಸಿ ನೀ ನನ್ನ ಕೈಯಿಂದ ತಪ್ಪಿಸ್ಕೊ ಅಂತಂದವ.
ಪಾರಾಗಿ ಹೋಗವನ.
ಅವಾಗ ವಾಲ್ಯಾಕೋಳಿ ಅಂದ, ಈ ಮಾತು ಹೇಳಿದ ಕೂಡಲೇ ನಾರದ ತಾನ, ಇಲ್ಲ ನಿನ್ನ ಕೈಯಿಂದ ತಪ್ಪಿಸ್ಕೋಬೇಕಂತ ತಿಳ್ಕೊಂಡು ನಿನ್ನ ಹೆಂಡ್ರ ಮಕ್ಕಳ ಕಡೆ ಕಳ್ಸಾಕತ್ತಿಲ್ಲ, ನೀನು ಮಾಡಿದ ಭಾಗ ಪಾಪ ಏನೈತ ಆ ಪಾಪದಾಗ ಎಷ್ಟು ಭಾಗ ಅವರು ತಗೋತಾರ ಕೇಳು.
ಏನತ್ತ? ಹಾ ಹಾ.
ನನ್ನ ಮ್ಯಾಲ ವಿಶ್ವಾಸ ಇಲ್ಲಂದ್ರೆ ಈ ಗಿಡಕ್ಕೆ ಕಟ್ಟಿ ಹೋಗಿ ಬರೋತಕ ಈ ಅರಣ್ಯದಾಗ ಇರ್ತನಂತಂದವ.
ಹೌದೌದು.
ಅವಾಗ ವಾಲ್ಯಾಕೋಳಿ ನಾರದ ಗಿಡಕ್ಕೆ ಕಟ್ಟಿದ.
ಕಟ್ಟಿದ.
ಓಡೋಡಿ ಊರಾಗ ಮನೆಗೆ ಬಂದ ಮಾಡ್ಕೊಂಡ ಮಡದಿಗೆ ಹುಟ್ಟಿದ ಮಕ್ಕಳಿಗೆ ಕೇಳ್ತಾನ, ನೋಡ್ರಪ್ಪ, ನಾನು ಇಲ್ಲಿ ತನ ನಿಮಗೆ ಇಷ್ಟೊಂದು ಐಷಾರಾಮಿಯಾಗಿ ಸುಖೋಭೋಗದ ಜೀವನವನ್ನು ನಡೆಸಬೇಕಾದ್ರೆ ಏನು ಮಾಡಿ ತಂದು ಕೊಟ್ಟನೆ ನಿಮಗೆ ಕೇಳಿಲ್ಲ, ಹೇಳಿ ಇಲ್ಲ.
ಹೌದ್. ಏನತ್ತ? ಹಾ ಹಾ. ಹೌದ್. ಹಾ ಹಾ. ಹೇಳಿ ಇಲ್ಲ.
ಈಗ ಹೇಳೋ ಪ್ರಸಂಗ ಬಂದದ.
ಬಂದದ.
ಒಬ್ಬರ ಜೀವನ ಹೊಡೆದ ಒಬ್ಬರ ಪಾಪಕ್ಕೆ ಗುರಿಯಾಗಿ ನಾ ತಂದು ನಿಮಗೆ ಹಾಕಾಕತ್ತೇನೆ.
ಹೌದ್.
ಹಿಂಗ ಏಳು ರಂಜನಿಗೆ ಪಾಪ ನಂದಾಗ್ಯದ, ಅದ್ರಾಗ ನೀ ಎಟ್ಟು ರಂಜನಿಗೆ ತಗೋವದಿ ಮತ್ತ ನೀ ಎಟ್ಟು ತಗೋತಿ ಅಂತ ಹೆಂಡತಿ ಮಕ್ಕಳಿಗೆ ಕೇಳಿದಾಗ ಅವರೆಲ್ಲ ಏನಂತಾರ, ಅಪ್ಪ ನಾವು ನಿನ್ನ ಮಕ್ಕಳು, ಇವರು ನಮ್ಮ ತಾಯಿ, ನೀ ನಮ್ಮ ತಂದೆ, ನೀ ನಮ್ಮ ತಂದೆ ಅಂದ್ರ ನಮಗೆ ದುಡಿದು ಹಾಕ ಹೊಟ್ಟಿಗೆ, ಇಲ್ಲ ನಾವು ಬ್ಯಾರೆದವ್ರ ಮಕ್ಕಳಂದ್ರ ಅವ್ರ ಮನೆಗೆ ನಮಗೆ ಕಳಿಸ್ಬಿಡಂತಕ್ಕಂಥ ಮಾತು ಮಕ್ಕಳಿಂದ ಬತ್ತು.
ಸಾಕೇನಿ. ಹೌದ್. ಏನಂದ್ರಿಪ್ಪ? ಹಾ ಹಾ. ಹೌದ್. ಹೌದ್. ಹಾಕು. ಹಾ ಹಾ ಹಾ.
ಮಡದೆ ಅಂತಾಳ, ಮಾಡ್ಕೊಂಡ ಗಂಡ ನೀ ತದೇನೋ ಅಂತಾರಲ್ಲ, ಹಾ ತಂದ ಹಾಕಂದ್ರ ಅಳ್ತಾನಂತ, ಹೆಂಡ್ತಂದ್ರ ನಗ್ತಾನಂತ, ತಂದ ಹಾಕಂದ್ರ ಅಳ್ತಾನಂತ.
ಏನಂತ? ಹೌದ್. ನೀಗ್ರ. ಹಾ. ಹೌದ್. ಹೌದಾ?
ಹಂಗಾಗಬಾರ್ದು, ನೀ ಮಾಡ್ಕೊಂಡದಿ ನಿನಗೆ ನೀಗುತ್ತಿತ್ತಂದ್ರ ಇಟ್ಕೋ, ದುಡ್ದು ದುಡಿದು ತಂದ ಹಾಕ, ಇಲ್ಲ ನೀಗ್ಲಿಲ್ಲ ಅಂದ್ರೆ ಇನ್ನೊಬ್ರ ಮನೆಗೆ ಹಚ್ಚತಕ್ಕಂತ ಮಾತು ಮಾಡಿದ್ ಹೇಳ್ತಾನ.
ಇಲ್ಲಿ. ಹೌದ್. ಎಷ್ಟು ಪೆಟ್ಟು ಹತ್ತಬಾರ್ದು ಅವಂಗಲ್ಲಪ್ಪ.
ಅವಾಗ ತಿಳ್ಕೊತಾನ, ನಾರದ್ರ ಅಡವಿಯೊಳಗ ನಿಂತು ಹೇಳಿದ ಮಾತು ಸತ್ಯದ, ಇದನ್ನ ಏನು ಮಾಡಾಕತ್ತೇನೆ, ಇದು ಮಿಥ್ಯ, ಇದು ಪಾಪ, ಇದರಿಂದ ಘೋರವಾಗಿರತಕ್ಕಂಥ ದುಃಖ ನಾನು ಮುಂದೆ ಅನುಭವಿಸ್ಬೇಕಾಗುತ್ತದ, ಇನ್ನು ನನ್ನ ಗತಿ ಏನಂತ ತಿಳ್ಕೊಂಡು ಓಡಿ ಓಡಿ ನಾರದ ಮಹರ್ಷಿಗಳ ಕಡೆ ಬಂದು ಕೇಳಿದಾಗ ನಾರದ ಮಹರ್ಷಿಗಳು ಹೇಳ್ತಾರ, ಯಪ್ಪ ತಿಳಿತ ಇದ್ರಾಗ ಇನ್ನರೇ ನಿನಗೆ ತಿಳಿದತ್ತಂದ್ರೆ ನಾವೊಂದು ಉಪಾಯ ಹೇಳ್ತಾರಂದ್ರ ಮಾಡಂತಕ್ಕಂಥ ಮಾತು ಹೇಳ್ತಾರ.
ಹಾ ಹಾ. ಹೌದ್. ಹೌದ್ ಹೌದಾ. ನಾರದ ಮಾವು. ಏನತ್ತ? ಹೌದ್. ಹೌದ್ ಹೌದು.
ಅದು ಯಾವ ಮಾತಂದ್ರ, ಒಂದು ರಾಮನಾಮ ಜಪಿಸುತ್ತ ಕೂತು ಬಿಡು, ಆ ರಾಮನಾಮದಿಂದ ನಿನಗ ಸದ್ಗತಿ ಆಕತಿ ಅಂತಕ್ಕಂಥ ಮಾತು ಹೇಳಿ ನಾರದ್ರು ಹೋಗ್ತಾರ.
ಏನ್ರಿಪ್ಪ? ಹೌದು. ಹಾ ಹಾ ಹಾ.
ಅವಾಗ ರಾಮ ಅಂತಕ್ಕಂಥ ನಾಮದ ಉಚ್ಚಾರ ವಾಲ್ಯಾಗ ಅನ್ನಕ್ಕ ಬರ್ಲಿಲ್ಲ.
ಯಾಕ್ರಿಪ್ಪ?
ಏನ್ ತಿನ್ಬೇಕಾದ್ರೆ ತಿಂದ್ರನ ಬರ್ತದ.
ಹೌದು.
ಆ ಏನು ಉಣ್ಬೇಕು ಅಥವಾ ಏನ್ ಅನ್ಬೇಕಾದ ಅನ್ಕೋತಿದ್ರ ಆ ನ್ಯಾಲಿಗೆ ಪ್ರಾಕ್ಟೀಸ್ ಇರ್ತೈತಿ.
ಇರ್ತೈತಿ.
ಮತ್ ಎಂದೂ ಅಂದ್ರ ಬಾಯಾಗಿಂತ ರಾಮನಾಮ ಬಂದಿಲ್ಲ, ಹರಿನಾಮ ಅಂದ್ರ ಬಾಯಾಗಿಲ್ಲಪ್ಪ ಅಂದ್ಕೂಡ ಅದು ಬರೋದ್ ಹೆಂಗ ಮತ್ತ?
ಬರೋದಿಲ್ಲ ಬರೋದಿಲ್ಲ.
ಅವಾಗ ಇವಂದ ಇದಕ್ ಹಿಂಗಾದ್ರೆ ಅನ್ಸೋಬಾರ ತಿಳ್ಕೊಂಡು ಪ್ರಾಕ್ಟಿಕಲ್ ಆಗಿ ಹೇಳ್ತಾನೆ. ಇದೇನು ಅಂತಂದವ, ಇದು ಮರ ಅಂತಂದ.
ಹಾ, ಏನಿದು?
ಇದು ಇದು ಮರ, ಅದು ಹಿಂಗ ಹಿಂಗಳ ಮರ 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 ಹೋಗಿ ರಾಮ ರಾಮ ಅಂತಕ್ಕಂಥ ನಾಮ ಅವನ ಬಾಯಿಗಿಂತ ಬಂತು.
ಅದು ಅದು ಮರ. ಹೌದೌದು.
ಮುಂದೆ ಹನ್ನೆರಡು ವರ್ಷ ತನಕ ಅಲ್ಲೇ ಕೂತವ. ಏಕಕಾಲಕ್ಕೆ ಕೂತ್ರ ಅವ ಎಲ್ಲಿ ಕೂತಿದ್ದ ಅವನ ಮ್ಯಾಲ ಹುತ್ತು ಬೆಳೆದು ಬಿಟ್ಟಿತು.
ಹಾ ಹಾ.
ಹನ್ನೆರಡು ವರ್ಷದ ನಂತರ ಮರಳಿ ನಾನು ಇಲ್ಲಿಂತ ಕೆಲಸ ಮಾಡಿ ಹೋಗಿದ್ದೆ.
ಏನಾಗಿತ್ತು? ಹಾ ಹಾ.
ಒಬ್ಬ
ಡಕಾಯ್ತಿ.
ದರೋಡೆಕೋರನನ್ನ, ಒಬ್ಬ ದುಷ್ಟನನ್ನ ಶಿಷ್ಟನ ಮಾಡ್ಬೇಕಂತ ತಿಳ್ಕೊಂಡ ರಾಮನಾಮ ಜಪಿಸಂತ ಕುಂಡಿಸಿದ್ದೆ.
ಹೌದು.
ಅದು ಅದಾನು ಇಲ್ಲೋ ನೋಡ್ಬೇಕಂತ ತಿಳ್ಕೊಂಡ ಅದೇ ಅರಣ್ಯದೊಳಗ ಅದೇ ಅಡವಿಯೊಳಗ ವಾಲ್ಯಾಕೋಳಿಗೆ ಕುಣಿಸಿದಂತ ಜಾಗಾಕ ನಾರದ ಮಹರ್ಷಿಗಳು ಬರ್ತಾರ.
ಹೌದೌದು. ಬರ್ತಾರಿಪ್ಪ.
ಬಂದು ನೋಡ್ರ ಅವನ ಮ್ಯಾಲೆಲ್ಲ ಹುತ್ತು ಬೆಳೆದಿತ್ತು. ಹುತ್ತಿಗೆ ಕಿವಿ ಕೊಟ್ಟು ಕೇಳಿದ್ರ ರಾಮ್ ರಾಮ್ ಅಂತಕ್ಕಂಥ ಶಬ್ದ ಅಲ್ಲಿ ಬರ್ತಿತ್ತು.
ಹಾ ಹಾ. ಬರ್ತಿತ್ತು. ಹೌದು.
ಅವಾಗ ತಿಳ್ಕೊಂಡ ಆ ಹುತ್ತಿಗೆ ಬಡದು ಎಬ್ಬಿಸ್ತಾನ.
ಹಾ ಹಾ. ಹೌದು.
ಆ ನಾರದ ಮಹರ್ಷಿಗಳು ಹೇಳಿರ್ತಕ್ಕಂಥ ಒಂದೇ ಒಂದು ಮಾತಿನಿಂದ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಮಹರ್ಷಿಯಾಗಿ ಮುಂದೆ ರಾಮ ಹುಟ್ಟುಕ್ಕಿಂತ ಮೊದಲ ರಾಮಾಯಣ ಬರೆದಿಟ್ಟ.
ಹಾ ಹಾ. ಹೌದು ಹೌದ್ರಿಪ್ಪ, ಹೌದು ಹೌದು.
ಇದು ಏನು ರಾಮನಾಮದ ಮ್ಯಾಲ ವಾಲ್ಯ ಕೋಳಿ ಭಕ್ತಿ ಇಟ್ಟಿರ್ತಕ್ಕಂಥದ್ದು
ಭಕ್ತಿ ಇಟ್ರಿಪ್ಪ. ಹೌದು ಹೌದು. ಭಕ್ತಿ ಸಂಬಂಧ.
ಬರ್ತಕ್ಕಂತಿಲ್ಲ.
ಹೌದು.
ಹಂಗ ಪುಣ್ಯಾತ್ಮರೇ, ಭಕ್ತಿ ನಾವು ಮಾಡ್ತೀವಿ ಹೆಂಗ?
ಮಾಡ್ತೀರಿ ನಾವು. ಚಾರ್ನಿ ಊದಿನ ಕಡೆ ಒಯ್ದು ಬಾರ್ನಿ ಬೇಡುದು.
ಈಗ ಅವು ಚಾರಣೆ ಬಾರಣೆ ನಡೆಯವಲ್ಲ ಈಗ.
ಹೌದ್ರಿ.
ಹಾ, ದೇವ್ರುಗಳ ಬಡ್ಡಿ ಆಡಕತ್ತೇವ, ನಿನಗೆ ಗೊತ್ತೈತಿಲ್ಲ?
ಇಲ್ಲ, ಆಡ್ತಾರಲ್ಲ ರೊಕ್ಕ ತಗಾನ.
ಹಾ, ಗೊತ್ತೈತಿಲ್ಲ? ಇಲ್ಲಿ ವಿಷಯ ಏನ್ ಹೇಳ್ಬೇಕಾಗೈತಿ, ನಾವ್ ಹೆಂಗ ಭಕ್ತಿ ಮಾಡಾಕತ್ತಿದೇವ್, ನಾವು ಭಾವ ಇದ್ದಂಗ ಭಗವಂತ.
ಹೌದು.
ಆ ಯಾರೋ ಒಬ್ರು ಹೋಗಿದ್ರಂತ ಎಲ್ಲಿ
ಎಲ್ರಿಪ್ಪ?
ದೇವರಿಗೆ ಭಕ್ತಿನ ಮಾಡ್ಬೇಕಾಗಿತ್ತಲ್ಲ ನಾವಿಲ್ಲಿ ಈಗ ಹೊತ್ತೇವ್ರ ತಕ.
ಹಾ ಹಾ. ಮತ್ತೇನ್ ಹೇಳ್ತೀರಿ ಅದು ಹೇಳ್ಬೇಕು.
ಹಾ, ಇಲ್ಲ, ದೇವರಿಗೆ ಹೋಗಿದ್ದಂತ.
ಹೌದು.
ಅವ ದೇವರಿಗೆ ಹೋಗೋಕ್ಕಿಂತ ಪೂರ್ವದೊಳಗೆ ಏನ್ ಬೇಡ್ಕೊತಿದ್ದಂತ, ಇವತ್ತು ಮಹಾಲಿಂಗರಾಯನ ಜಾತ್ರೆ ಜೋರೈತಿ, ಈ ಜಾತ್ರೆ ಜೋರಾಗ್ಬೇಕಾರ ನನ್ನ ಚೈನಿ ಹೊರಗೆ ಹೋಗ್ಬೇಕಾರ ಮಾಳಿಂಗಯ್ಯ ಇದ್ರ ಏನಾರ ಒಂದು ಸಾವಿರ ರೂಪಾಯಿ ಸಿಕ್ತಂದ್ರ ಐದುನೂರು ರೂಪಾಯಿ ಮಾಳಿಂಗರಾಯಗಂದ ತಾವ್ ಮಗ.
ಏನಂತ ಐತಿ? ಹಾ ಹಾ. ಹಾ ಹಾ. ಐದ್ನೂರು ರೂಪಾಯಿ ಚೈನಿ, ಐದ್ನೂರು ರೂಪಾಯಿ ಮಾಯಿಗ್ರ.
ಎಟ್ಟ ಹಿರೇಕೋಡಿ ಮಾಳಿಂಗರಾಯನ ಜಾತ್ರೆ ಐತಿ, ಮತ್ತ ನಂದೆಲ್ಲಾ ಖರ್ಚು ಹೋಗ್ಬೇಕಾರ ಏನಾರ ಒಂದು ಮಾಳಿಂಗರಾಯ ಸಾವಿರ ರೂಪಾಯಿ ಲಾಭ ಮಾಡಿ ಕೊಟ್ಟಂದ್ರ ಐದ್ನೂರು ರೂಪಾಯಿ ಮೊದಲು ಮಾಳಿಂಗರಾಯ ಇಡ್ತಾನಂದತ್ತವ.
ಹಾ ಹಾ ಹಾ.
ಇಟ್ಟಂದ ನಾ ಕೆಚ್ಚ ಹೋಗುದ್ರಾಗ ಐದ್ನೂರು ರೂಪಾಯಿ ನೋಟ್ ಬಿದ್ದಿತ್ತತ್ತ ಮುಂದ.
ಏನಾಗಿತ್ತು? ಹಾ ಹಾ ಹಾ.
ಎಟ್ಟ ಐದ್ನೂರು ರೂಪಾಯಿ ನೋಟ್ ಬಿದ್ದಿತ್ತತ್ತ.
ಐದ್ನೂರ್ದು.
ಅವ ತಗೊಂಡತ್ತ. ಆಹಾ,
ಹಾ ಹಾ.
ಇದ್ಲ ಪ್ರಧಾನಿ ಮತ್ತ ಮಾಡೀನಿ.
ಹೌದು.
ಅವಾಗ ಪ್ರಧಾನಿಗೆ ಬತ್ತ ನೋಡು, ಮಾಳಿಂಗರಾಯಾಗ ಬೇಡಿ ನೋಡಿದ್ರಾಗ ನಾಲ್ಕು ಹೆಜ್ಜಾಗ ಐದ್ನೂರು ರೂಪಾಯಿ ನೋಟ್ ಕೊಟ್ಟ.
ಕೊಟ್ಟ.
ಕರೆ ಮಾಣಿಗ್ರೆ ಬಹಳ ಸುಮಾರ ಯಾಕ ತಂದ ತಾವು ಪ್ರಧಾನಿ.
ಒಂದಗದ ಹಾ ಹಾ ಏನತ್ರಿ?
ಅವಾಗ ಮಾಣಿಗೇನೆ ಅಂದತ್ತ, ಐದ್ನೂರು ಸಾವಿರ ರೂಪಾಯಿ ಕೊಟ್ಟಿದ್ರ ಐದ್ನೂರ ಅವನ ಗದ್ದಿಗೆ ತಂದ್ರಿ, ಐದನೂರು ಕೊಟ್ಟಾನು, ಅವನು ಮುರ್ಕೋದ ಕೊಟ್ಟಾನು, ಎಟ್ಟು ಬೆರಿಕಿದ ನೋಡ ದೇವ್ರಂದತ್ತ.
ಹಾ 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 ನಾವು ಹಿಂಗದೀರಿಪ್ಪ.
ಹಂಗ ನಾವ್ ಹೆಂಗದೀವಿ? ಹಾ, ಅದಕ್ಕೆ ತಿಳ್ಕೊಬೇಕಾಗೈತಿ ಪುಣ್ಯಾತ್ಮರೇ. ದೇವ್ರ ಕಣ್ಣಾಗ ಕಾರೋಗಿ ಮಕ್ಕಳದಾರ. ನಮ್ಮ ಗುರುಗಳು ಹೇಳ್ತಿದ್ರು, ನಿಮಗೆ ಗೊತ್ತಿಲ್ಲ, ಸೋನ್ಯಾಚಿ ಪೇಟೆ ಅಂತ, ಪೇಟ ಅಂತ ಮರಾಠಿಗೆ ಏನ್ರಿ ಅದ?
ಹೌದೌದು. ಹಾ ಹಾ
ಹೆಂಗ ಗಂಡ ಹಣತೆ ಅಂದ್ರ ಬಂಗಾರದ ಟೊಪ್ಪಿಗೆ ತಂದು ನಾ ದೇವ್ರಿಗೆ ಹಾಕ್ತೇನತ್ತಿರತ್ತ.
ಹಾ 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 ಕೊಟ್ಟ.
ಗಂಡುನು ಕೊಟ್ರ ದೇವ್ರ, ಗಂಡು ಹಾಡಿದ್ರ ಕರೆ ಮಗನ ಹೆಸರೇನಿಟ್ರು ಸೋನ್ಯಾ.
ಹೌದು. ಸೋನಿಯಾ ಸೋನಿಯಾ
ಏನು ಸೋನ್ಯಾ ಅಂತ ಹೆಸರಿಟ್ರತ್ತ. ಸೋನ್ಯಾಚಿ ಟೋಪಿಗೆ ಅಂದ್ರೆ ಏನು?
ಏನ್ರಿಪ್ಪ?
ಆ ಮಗನಿಗೆ ಹೆಸರಿಟ್ಟಾಗ ಒಂದು ಟೋಪಿಗೆ ಹತ್ತೈತ್ಲೆ, ಆ ಟೋಪಿಗೆ ಹಾಕಿರತ್ತ.
ಹಾ ಹಾ
ಆ ಟೋಪಿಗೆ ತಂದು ದೇವರಿಗೆ ಕೊಟ್ರತ್ತ.
ಹಾ ಹಾ ಹಾ
ಮೊದಲೇನ್ ಬೇಡ್ಕೊಂಡಾರ ಅವರು,
ಬಂಗಾರ ಟೋಪಿ.
ಮತ್ ಈಗೇನ್ ಮಾಡಿರ ಅವ್ರು?
ಅವ್ರ ಅದನ್ನ ಟೋಪಿ ಹಾಕಿ.
ಹಂಗ ನನಗ್ ಬಂಗಾರ ಟೇಪಿಗೆ ಬರ್ತೈತೆ ಈ ಮಕ್ಕಳಿಗೆ ಗಂಡ ಮಕ್ಕಳು ಕೊಟ್ರ ಈ ಮಕ್ಕಳು ತಂದು ಏನ್ ಹಾಕಾಕ್ತಾರು?
ಹಾ ಹಾ ಡೂಪ್ಲಿಕೇಟ್ ಟೋಪಿ ಹಾಕೈತಾರೆ ಅವ್ರು.
ಏ ಆ ಮಗನ ಹೆಸರು ಸೋನ್ಯಾ, ಸೋನ್ಯಾನ ಟೋಪಿಗೆ ದೇವರಿಗೆ ಹಿಂಗ ಹಾಕುವಂತವ್ರದಾರ.
ಹಾ ದೇವರಿಗೆ
ಅದಕ್ಕ ಪುಣ್ಯಾತ್ಮರೇ, ನಿಮ್ಗೆಲ್ಲಾ ಹೇಳ್ತಕ್ಕಂಥ ವಿಷಯ ಇಲ್ಲಿದ
ಏನ್ರಿಪ್ಪ?
ಜ್ಞಾನ ಮತ್ತು ಭಕ್ತಿ ಅನ್ನತಕ್ಕಂಥ ವಿಷಯನ ನೀವು ಹಿರಿಯರು ಕೂಡಿಕೊಂಡಿಟ್ರಿ.
ಇಟ್ಟಿರಿಪ್ಪ.
ನಾನೊಂದು ಜ್ಞಾನದಾಗ ಶಿವನಿಗೆ ಅವರು ಮಾತಾಡ್ಕೊತ ಬಂದ್ರ ಭಕ್ತಿ ಒಳಗ ಕುಂಬಾರದವ್ರು ನಾವು ಮಾತಾಡ್ಕೊತ ಹೊಂಟಿವಿ.
ಹೌದ್
ಆ ಗಾಂಜಿ ಕ್ವಾರ ದೇವರ, ಗಾರುಡಿಗಿದ್ಯಾ ದೇವರ, ಬುದ್ಧಿ ಕೋರ ದೇವರ, ಮತ್ತೇನ್ ಹೇಳ್ತಾರ?
ಹೌದು ಹೌದ
ಉರುಮಾರಿ ದೇವರ, ಉಗ್ರಗಣ್ಣ ದೇವರ, ಪಾತಾಳನ ಸುದ್ದಿ ಕೈಲಾಸನ ಬೇರೆ ಹೇಳ್ತಕ್ಕಂಥವ ಶಿವಸಿದ್ಧ ಲಿಂಗ ಬೀರಣ್ಣ ದೇವರಿದ್ದ.
ಹೌದ್ ಹೌದು.
ಇಂಥ ಒಂದ ಜ್ಞಾನವನ್ನು ಹೊಂದ್ಕೊಂಡವ.
ಹಾ ಹಾ
ತ್ರಿಕಾಲದೊಳಗೆ ಏನಾಗ್ತದ ಅಂದ್ರೆ ಏನು?
ಆ
ಮೂರು ಕಾಲದೊಳಗ ಈಗ ನಡೆದಿದ್ದು ವರ್ತಮಾನ, ಹಿಂದೇನಾಗಿತ್ತ ಯಾರೇ ಕೇಳಿದ್ರೆ ಹೇಳುವಂತದ್ದು ಭೂತ, ಮುಂದೆ ಬರ್ತಕ್ಕಂಥ ಭವಿಷ್ಯತ್ತಿನ ನುಡಿ ಜ್ಞಾನ ತಿಳ್ಕೊಂಡು ಹೇಳ್ತಕ್ಕಂಥ ಬೀರಣ್ಣ ದೇವರ.
ಹೌದ್. ಎತ್ತು.
ಇಂಥ ಜ್ಞಾನವಂತಾಗಿರ್ತಕ್ಕಂಥ ಬೀರಣ್ಣ ದೇವರ ಉರಿವ ಕಿಚ್ಚಿನ ಗಂಡ, ಹರಿವ ಹಾವಿನ ಗಂಡ.
ಹೌದು ಹೌದು.
ಹೌದಾ ಹೇಳ್ತಾರ. ಇಂಥದೆಲ್ಲ ಜ್ಞಾನ ಬೀರಣ್ಣ ದೇವರಲ್ಲಿದ್ರ ಗ್ವಾಡಗೇರಿ ಗುಡದಾಗ ಹನ್ನೆರಡು ವರ್ಷ ಹೋಗಿ ನನ್ನ ಭಕ್ತಿ ಯಾಕೆ ಮಾಡ್ಬೇಕಾಗಿತ್ರಿ ಶಿವರಾಯ ಮಾಸ್ತರ್?
ಹಾ ಹಾ ಶಿಷ್ಯನ ಸಂಬಂಧ ಯಾಕೆ ಮಾಡಬೇಕಾಗಿತ್ತು?
ಶಿಷ್ಯಂದು ಗುರಿಯಿಂದ ನಮಗೆ ಕೊನೆಯಿಲ್ಲ, ನೀ ತೇಜಿಗೆ ಬಿಟ್ಟು ಮಾತಾಡ್ಬೇಡ.
ಅದ ಭಕ್ತಿನಾರ ಅದು
ನಾವೇನ್ ಹೇಳಾಕ್ತಿದೀವಿ, ನಮ್ಮದು ಭಕ್ತಿ ಐತಿ, ಅವ್ರ ಜ್ಞಾನ ಐತಿ.
ಧ್ಯಾನ ಐತಿ.
ಜ್ಞಾನ ಮಾಡುವಂತ ಮನುಷ್ಯ ನಮ್ಮ ಭಕ್ತಿ ಯಾಕೆ ಮಾಡ್ಬೇಕಾತು?
ಹಾ ಹಾ ಬೇಕಲ್ಲ.
ತಿಳಿತೈತಿಲ್ಲ ನಿನಗೆ?
ಹೌದು.
ನಿನಗ ಕೈಯಾಗ ಏನು ಕೆಲಸ ಕೊಟ್ಟತಿ?
ಏನ್ ಕೊಟ್ಟದ ಮಲ್ಲಪ್ಪ?
ಭಕ್ತಿ ಮಾಡತ್ರ ಕೊಟ್ಟತಿ. ಈಗ ಮತ್ತೆ ಜ್ಞಾನ ಮಾಡ್ಕೋತಲ್ಲ ವಿಷಯ.
ಹೌದು.
ಬಸ್ಸುನ ಕಡೆ ಹೋಗಂಗಿಲ್ಲ ನೀ, ಬೇಡ ಬಸ್ಸು ನಿನ್ನ ಕಡೆ ಹಾ ಬರಂಗಿಲ್ಲ.
ಬರೋದಿಲ್ಲ.
ನಾವೇನ್ ತಿಳಿದತ್ತಿಲ್ರಿ ಹಿರಿಯರ?
ಹಾ ಹಾ ತಿಳಿದ.
ಜ್ಞಾನದಿಂತ ಇಂಥ ಶಿಶುಮಗ ಬೇಕು.
ಹೌದೌದು.
ಹರಿಯಾಗ ಬಂದ ಶಿಶುಮಗ ಸಂಜೆಗೆ ನಿಂದ್ರವಲ್ಲ, ಸಂಜೆಗೆ ಬಂದ ಅವ ಹೊಡಮಳೆ ಮುಂಜಾನೆ ನಿಂದ್ರವಲ್ಲ.
ಹೌದು.
ಹಿಂಗಾದ್ರ ನನ್ನ ಸೇವಾ ಹೆಂಗ ತಿಳ್ಕೊಂಡ ಗ್ವಾಡಿಗೇರಿ ಗುಡದಾಗ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷಗಳ ಕಾಲ ಬೀರಣ್ಣ ದೇವರ ತಪ ಮಾಡಿ ಈಗ ನಿರ್ವಾಣೇಶ್ವರ ಗುಡ್ಡ ಅಂತೇಳಿ ಗಜಲಿಂಗೇಶ್ವರ ಅಂತ ತಿಳ್ಕೊಂಡ ನಾಮ ಉಳಿಸಿ ಬಂದಾನ.
ಹೌದೌದು.
ಭಕ್ತಿ ಮಾಡಿದ ಸಾಕ್ಷಿಯಲ್ಲಿ ಅದಾವ.
ಅದಾವದಾವ್ರಿಪ್ಪ.
ಮತ್ತಿವ ಉರಿ ಹಾವಿನ ಗಂಡ ಹರಿವ ಆ ಏ ಏನಾರ ಬಾಯ ಕೊಡ್ತಿಲ್ಲ.
ಇಚ್ಚಿನ ಗಂಡ. ನಾ ಬಾಬಲಾನ ಕಡೆ ಹೊಂಟೆ, ನಾ ಬಾಬಲಾನ ಕಡೆ ಹೊಂಟೇವ್ರಿ.
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಆ ಉರುಮಾರಿ ದೇವರು, ಉಗ್ರ ಗಂಡ ದೇವರ, ಪಾತಾಳದನ ಬೇರೆ ಕೈಲಾಸನ ಸುದ್ದಿ ಹೇಳ್ತಕ್ಕಂಥ ಜ್ಞಾನವಂತ ಬೀರಣ್ಣ ದೇವರ.
ಹೌದು.
ಇನ್ನ ತಾಯಿ ಹೊಟ್ಟೆಯಾಗಿದ್ದಾಗ ಅವರು ಮಾವು ತಂದಿರತಕ್ಕಂಥ ಬುತ್ತಿಯೊಳಗೆ ಇಸ ಐತಿ, ಇವ ನೀ ತಿನ್ಬೇಡ ಅಂತ ಹಿಂಗ ಜ್ಞಾನ ದೃಷ್ಟಿಲಿ ಹೇಳಿದವ.
ಹೌದು.
ಮತ್ತ ಭಕ್ತಿ ಯಾಕೆ ಮಾಡಾಕ ಹೋದ ಬೀರಪ್ಪ?
ಯಾಕ್ರಿಪ್ಪ?
ಆ?
ಬೇಕಲ್ಲ.
ಹೌದಾ ಬಸಣ್ಣ?
ಹೌದು.
ಹಿಂಗ ವಿಷಯ ಸರ ಯಾಕೆ ಜಗಳಾಡ್ಬೇಕಾಗೈತಿ?
ಯಾಕ್ರಿಪ್ಪ?
ಅದಕ್ಕೆ ನಮ್ಮ ಭಕ್ತ ಕನಕದಾಸ ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾರ?
ಮತ್ತಿಲ್ಲಿ ಭಕ್ತರು ಬಂದ್ರೆ ಏನಂತ,
ಹೌದ್ ಬಂದ್ರ ಏನ್ರಿಪ್ಪ?
ಅಜ್ಞಾನಿಗಳ ಜೊತೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಜೊತೆ ಜಗಳವೇ ಲೇಸ.
ಹೌದ್. ಜಗಳವೇ ಲೇಸು.
ಏನಂದಾರ ಅವರು? ಅಜ್ಞಾನಿಗಳ ಜೊತೆ ಬಹಳ ಹೊತ್ತು ಕೂತು ಟೈಮ್ ವೇಸ್ಟ್ ಮಾಡೋಕ್ಕಿಂತಲೂ ಜ್ಞಾನವಂತರ ಜೊತೆ ಒಂದು ಹತ್ತು ನಿಮಿಷ ಕಾಲ ಕಳಿಪ, ಅದ್ರೊಳಗೆ ನೀ ಲೇಸ್ ಅನ್ಸ್ಕೊಂಡು ಹೋಗು ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು. ಹೌದು.
ಅದಕ್ಕೆ ಪುಣ್ಯಾತ್ಮರ ಲೇಸ್ ಎನಿಸಿಕೊಂಡ
ಹಾ ಹಾ ಹೋಗ್ಬೇಕಾಗ್ಯದ.
ನೂರು ದಿನ ಬದುಕಿದರೇನ, ಲೇಸ್ ಎನಿಸಿಕೊಂಡ ವಾರ ಬದುಕಿದರೇನ, ಲೇಸ್ ಎನಿಸಿಕೊಂಡ ತಿಂಗಳ ಬದುಕಿದ್ರೇನಮಲ್ಲ, ಲೇಸ್ ಎನಿಸಿಕೊಂಡ ಜ್ಞಾನಿಗಳ ಜೊತೆ ಒಂದೇ ಒಂದು ಕ್ಷಣ ಹೊತ್ತುಗಳಿದ್ರೆ ನಿನ್ನ ಬದುಕು ಬಂಗಾರ ಆಗ್ತದ ಅಂತಕ್ಕಂಥ ಮಾತದ.
ಹೌದು. ಹೌದು.
ಹಂಗ ಜ್ಞಾನ ಅನ್ನತಕ್ಕಂಥ ಸಮುದ್ರವನ್ನ ನಿಮ್ಮ ಪಾಲಕ್ಕಿಟ್ಟದೀವಿ, ಭಕ್ತಿ ಅನ್ನತಕ್ಕಂಥ ಕೊಡ ನಮ್ಮ ಕೈಗಿಟ್ಟಿವಿ.
ಹೌದು ಹೌದು.
ಗೊತ್ತೈತೆ ನಿಮಗೆಲ್ಲರಿಗೂ?
ಗೊತ್ತಾತ್ರಿಪ್ಪ.
ಆದಿಶಕ್ತಿ ಹಿರಿಗುಡ್ಡದ ಎಲ್ಲಮ್ಮ ಭಕ್ತಿ ಅನ್ನತಕ್ಕಂಥ ಕೊಡದ ಎಲ್ಲಿ
ಎಲ್ರಿಪ್ಪ?
ಜಮದಗ್ನಿ ಸೇವಾ ಮಾಡ್ತಿದ್ಳು.
ಹೌದು
ಆ ಮಲಪ್ರಭಾ ನದಿ ದಂಡಿ ಮ್ಯಾಲ ನಿತ್ಯನ ಕಾಲದೊಳಗೆ ನೀರು ತೆಗೆದುಕೊಂಡ ತನ್ನ ಗಂಡನ ಸೇವೆಗೆ ಕೊಡ್ತಿರ್ಬೇಕಾರ ಅಲ್ಲಿ ಗಂಧರ್ವ ಕನ್ಯೆ ಮತ್ತು ಗಂಧರ್ವ ಪುರುಷ ಇಬ್ರು ಕೂಡಿಕೊಂಡ ನೀರಿನ ಆಟದ ಮ್ಯಾಲ ಲಕ್ಷ್ಯ ರೇಣುಕಾದೇವಿ ಹೋಯ್ತು.
ಹೌದು. ಹೌದು. ಹೌದು ಹೌದು.
ಆಕಿ ಭಕ್ತಿಯಲ್ಲಿ ಏನಾತು, ಉಸುಕಿನ ಕೊಡ ಹಾವಿನ ಚಿಂಬೆಗಿತ್ಲ ಅದೆಲ್ಲ ಅವೆಲ್ಲ ಕೊಡ ಒಡೆದು ಹೊತ್ತು ಹಾವು ಹರಿದು ಹೋಯ್ತಲ್ಲಿ ಭಕ್ತಿ.
ಏನಾತ್ರಿಪ್ಪ? ಹೌದು. ಹರಿದು ಹೋಯ್ತು.
ಹಂಗ ಭಕ್ತಿ ಹಾಳಾಗ್ತದ, ಜ್ಞಾನ ಹಾಳಾಗಂಗಿಲ್ಲ ಸರ.
ಹೌದೌದು.
ಮಂದಿಗೆ ಚಂದಂಗಿ ತಿಳಿಸ್ರಿ, ಜನ ಕಡಿಮೆ ಐತೆ ತಿಳಿಯಾಕ ಹೋಗ್ಬೇಡ್ರಿ. ಒಬ್ರ ಕೂತಾರಂದ್ರು ಪಂಡಿತರದಾರ ಇಲ್ಲಿ.
ಇರ್ತಾರ. ಹೌದು.
ಏನ್ ಹೇಳ್ಬೇಕಾಗೈತಿ, ಜನ ಕಡಿಮೆ ಅದಾರ ಅಂತ ತಿಳ್ಕೊಂಡು ಕೆಸರಾಗ ಕಲ್ಲಿಟ್ಟು ಹೋಗೋದಾಗದಾಗಬಾರ್ದ.
ಆಗಬಾರ್ದು.
ಭಕ್ತಿ ಏನೈತಿ ನಾ ಸ್ವಚ್ಛ ಹೇಳಾಕ್ತೇನೆ, ಒಂದು ದಿನ ಹಾಳಾಗತ್ತದ. ಇದ ಇದು ಚಂಚಲದ, ಯಾವ ಸಮಯಕ್ಕೆ ಏನ್ ಮಾಡ್ತತೆ ಗೊತ್ತಿಲ್ಲ.
ಹೌದು ಹೌದು. ಹಾ ಹೌದು.
ಖರೆ ಜ್ಞಾನ ಅಂತಕ್ಕಂಥದ್ದು ಹಾಳಾಗುದಿಲ್ಲ. ಅದ ಜ್ಞಾನ ಹೆಂಗೈತಿ?
ಹೆಂಗ್ರಿಪ್ಪ?
ಹಾಲಿನಿಂದ ತಯಾರಾಗ್ತದ.
ಹೌದು.
ಹಾಲ ಒಂದ್ ಬ್ಯಾಡ ಎರಡು ದಿವಸ ಇಟ್ರ ಕೆಡ್ತತಿ.
ಕೇಳ್ತದ.
ಅದೇ ಹಾಲಿಗೆ ಕಾಯಿಸಿ ಹೆಪ್ಪಚ್ಚಿರ ಅದಕ್ಕೊಂದು ಸಂಸ್ಕಾರ ಒಂದು ಹೆಪ್ಪಣತಕ್ಕಂಥದ್ದು ಕೊಟ್ಟಾಗ ಏನಾಕತಿ?
ಮೊಸರು ಆಗ್ತದ.
ಮೊಸರ ಮಜ್ಜಿಗೆ ಕಡದಾಗ ಬೆಣ್ಣೆ ಬರ್ತದ.
ಹೌದು
ಆ ಬೆಣ್ಣಿಗೆ ಸಂಸ್ಕಾರ ಅನ್ನತಕ್ಕಂಥದ್ದು ಕೊಟ್ರೆ ತುಪ್ಪ ಆಗ್ತದ.
ಹೌದು ಹೌದು.
ತುಪ್ಪಿನ ಬೆಲೆ ಹಾಲಿನ ಬೆಲೆ ಎಟ್ಟ?
ಭಾಳ ಅಂತರ ಐತ್ರಿಪ್ಪ.
ಇದು ನಲವತ್ತೈವತ್ತು ಅರವತ್ತು ರೂಪಾಯಿ ಲೀಟರ್ ತುಪ್ಪ ಸಿಕ್ಕರೆ ನಾಲ್ಕುನೂರ ಐದ್ನೂರು ತಾಲಿ ತುಪ್ಪ ಸಿಗ್ತದ.
ಹೌದೌದು. ಹೌದು.
ಹಂಗ ತುಪ್ಪಿನ ವಜನದ ಜ್ಞಾನ ಅನ್ನತಕ್ಕಂಥದ್ದು ವಜನದ ಸರ. ಏನಾರೇ ಮಾತಾಡಿ ಆ ಕಡೆ ಗೋಬಿ ಮನ್ಸೂರ್ ಕಡೆ ಹೋಗ್ಬೇಡ್ರಿ, ಹೌದಲ್ಲ?
ಹಾ ಹಾ ಹಾ.
ಅದಕ್ಕ ವಿಷಯ ಜಾಣತನದಿಂತ್ರ ನಮಗೆ ಹಿರಿಯರ ಕೊಟ್ಟಾರ.
ಹೌದು.
ಏನ್ ಮಾಡ್ಯಾರು?
ಜಾನ್ತಾನಿಂದ
ಜಾಣತನದಿಂತ್ರ. ಅದಕ್ಕ ಪುಣ್ಯಾತ್ಮರೇ ಒಂದ ನಾಲ್ಕುಡಿ ಪದ್ಯ ಹಾಡಿ ಇನ್ನ ಭಕ್ತ ಕುಂಬಾರನ ಬಗ್ಗೆ ಒಂದು ನಾಲ್ಕು ವಿಷ ನಾಲ್ಕು ಮಾತು ಮಾತಾಡಿ ಆಮೇಲೆ ನಮ್ಮ ಶಿವರಾಯ ಮಾಸ್ತರಿಗೆ ಅವಕಾಶ ಅದ.
ಅಡಿ. ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಕೂತು ಕೇಳ್ರಿ. ಯಾಕಪ್ಪ ಅಂದ್ರ ಇನ್ನ ಕೇಳರಿ ಲೋಕದ ಆಟನ ಸುಳ್ಳಲ್ಲೋ ತಮ್ಮ, ಹುಲ್ಲ ಕಲ್ಲಿನ ಜಗಳ ಬಿತ್ತು ಹುಲ್ಯದ ಕಲ್ಲಿಗೆ ಹೊಡ್ಯಾಗ ಕಲ್ಲು ಅಂಜಿ ಓಡಿ ಹೋಯ್ತನ್ನ.
ಯಾಕ್ರಿಪ್ಪ?
ಆ ಅದೇನೋ ಅಂತಾರಲ್ಲ, ಊರ್ ಹೋಗಿ ಏನೋ ಆತತ, ಏನೋ ಹೋಗಿ ಏನೋ ಆಯ್ತತ, ನಾವು ಊರಾನವ್ರು ಅನ್ನೋದು ತಪ್ಪಂತ.
ಹಾ ಹಾ. ಹೌದು.
ಹಂಗ ಬೇಕಾದಂತ ವ್ಯವಸ್ಥೆ ಬಂದಾವ, ಬೇಕಾದಂತ ಮುಂದುವರೆದಂತ ದಿನಮಾನದಾಗ ಸಾಕಷ್ಟು ದೇವರು ಕೊಟ್ಟಾನಂದ್ರ ಸುದಿಕ ಎತ್ತ ಬಂದು ಗುಡಿಯಾಗ ಇಂಥ ಸತ್ಸಂಗ ನಡೆದದ, ಇಂಥದ ಒಂದ ಆ ಮಹಾತ್ಮರಿಂದ ಪ್ರವಚನ ಕೀರ್ತನ ಗಾಯನ ಬಂದಾರಪ್ಪ ನಡ್ದಾವಪ್ಪ ಅಂದ್ರು ಸುದಿಕ ಯಾರು ಕಿವಿ ಎತ್ತಿ ಕಣ್ಣೆತ್ತಿ ನೋಡ್ತಕ್ಕಂತ ದಿನ ಈಗ ಉಳ್ದಿಲ್ಲ.
ಹೋಗ್ಯಾವ್ರಿಪ್ಪ. ಹೌದು.
ಯಾಕೆ ಉಳ್ದಿಲ್ಲಪ್ಪ ಅಂತಂದ್ರ ಅದು ಎಷ್ಟು ಸ್ಪೀಡ್ ಎಷ್ಟು ಫಾಸ್ಟ್ ಐತಿ ಅಂತಕ್ಕಂಥದನ್ನ ನಾವೇ ಗುರುತಿಸಿಕೊಂಡದಿಪ್ಪ ಅಂದ್ರ ಇದು ಇಲ್ಲಿ ಯಾಕೆ ಬರ್ಬೇಕು, ನಮ್ಮ ಮನ್ಯಾಗ ಬರ್ತೈತೆ, ನಮ್ಮ ಮನ್ಯಾಗ ಯಾಕೆ ನಮ್ಮ ಕಿಶೆದಾಗ ಐತೆ ಅಂತಕ್ಕಂಥ ಭಾವ ನಮ್ ನಿಮ್ಮಲ್ಲಿ ಬಂದ್ಬಿಟ್ಟತಿ.
ಯಾಕ್ರಿಪ್ಪ? ಹಾ ಹಾ. ಹಾ. ಹೌದು.
ಹಂಗಾಗಿ ನಾವೇನ್ ಮಾಡ್ಬೇಕಾಗೈತಿ, ಯಾವ ಗುಡಿಗೆ ಹೋಗೋದು ಬೇಕಾಗಿಲ್ಲ, ಯಾವ ಸಂತರ ಮಹಾತ್ಮರ ಗುರುಗಳ ದರ್ಶನ ಬೇಕಾಗಿಲ್ಲ, ಅವ್ರ ಕಥೆ ಕೀರ್ತನನು ಹಿಂಗ ನಡೆದಾವ ಪುಣ್ಯಾತ್ಮರೇ.
ಬೇಕಾಗಿಲ್ಲ. ಬೇಕಾಗಿಲ್ಲ.
ಅದಕ್ಕಾಗಿ ಒಂದು ನಾಲ್ಕು ಚಾಲ ಸೂರು ಸುದ್ದಾಗೈತೆ ಏನ್ ಬೇಡ ಏನ.
ಅಡಿ.